ರಾಮದುರ್ಗ ಪಟ್ಟಣದ ಸಾರ್ವಜನಿಕರೇ, 24x7 ನೀರು ಕುಡಿಯುವವರು ಎಚ್ಚರ. ಶುದ್ಧ ಕುಡಿಯುವ ನೀರು ಸಾರ್ವಜನಿಕರಲ್ಲಿ ಆತಂಕ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಮತಕ್ಷೇತ್ರದ ಶಾಸಕರಾದ ಅಶೋಕ್ ಪಟ್ಟಣ್ ಅವರು ನಮ್ಮ ರಾಮದುರ್ಗ ಪಟ್ಟಣದ ಜನತೆಗೆ 24x7 ಶುದ್ಧ ಕುಡಿಯುವ ನೀರು ಕುಡಿಯಬೇಕು ಅಂತ ಮಲಪ್ರಭಾ ಡ್ಯಾಂನಿಂದ 30 ಕಿಲೋಮೀಟರ್ ದೂರದಿಂದ ಪೈಪ್ಲೈನ್ ಮೂಲಕ ಪಟ್ಟಣಕ್ಕೆ ನೀರು ಸರಬರಾಜು ಮಾಡಿದ್ದಾರೆ. ಆದರೆ ಇಲ್ಲಿ ನೋಡಿದರೆ ಸರಿಯಾಗಿ ನಿರ್ವಹಣೆ ಇಲ್ಲ. ಬನ್ನಿ, ರಾಮದುರ್ಗದ ಸಾರ್ವಜನಿಕರು ಈ ಸುದ್ದಿ ನೋಡಿದರೆ ಬೆಚ್ಚಿ ಬೀಳ್ತಾರೆ. ಹೌದು ವೀಕ್ಷಕರೇ, ಮುನವಳ್ಳಿ ಜಲಾಶಯದಿಂದ ರಾಮದುರ್ಗಕ್ಕೆ ನೀರು ಸರಬರಾಜು ಮಾಡುವ ಪೈಪ್ಲೈನ್ ಮಧ್ಯದಲ್ಲಿ ಸಾಕಷ್ಟು ಕೊಳಚೆ ನೀರು ನಿಂತು ರೋಗಗಳಿಗೆ ಆಹ್ವಾನ ನೀಡ್ತಾ ಇದೆ. ರಾಮದುರ್ಗ ಪಟ್ಟಣದ ಹಾಲೋಳಿ ಗ್ರಾಮದ ಬಳಿ ಈ ಪೈಪ್ಲೈನ್ ಹಾಯ್ದು ಹೋಗಿದ್ದು, ಇದರ ಚೇಂಬರ್ ಬಳಿ ಕೊಳಚೆ ನೀರು ನಿಂತು ಈ ನೀರು ಶುದ್ಧ ಕುಡಿಯುವ ನೀರಿನಲ್ಲಿ ಮಿಶ್ರಣವಾಗಿ ಜನರು ಕುಡಿಯುವ ನೀರನ್ನ ಸೇರ್ತಾ ಇದೆ. ಇದರಿಂದ ಜನರು ಕುಡಿಯಲು ಬಳಸುವ ನೀರು ಕಲುಷಿತಗೊಂಡು ರೋಗಗಳಿಗೆ ಆಹ್ವಾನ ನೀಡ್ತಾ ಇದೆ. ಇಷ್ಟೆಲ್ಲ ಆದರೂ ಪುರಸಭೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಪುರಸಭೆ ಅಧಿಕಾರಿಗಳ ಈ ಕ್ರಮಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟಂತ ಅಧಿಕಾರಿಗಳು ಅನಾಹುತ ಆಗುವ ಮುನ್ನ ಎಚ್ಚೆತ್ತುಕೊಂಡು ಇದನ್ನು ಸರಿಪಡಿಸ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ.